Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬುಧವಾರದ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆನೇ ಎದ್ದು ಇಲ್ಲಿ ಅಮ್ಮ ಮಕ್ಕಳದೆಲ್ಲ ಸ್ವಲ್ಪ ಮಾತುಕತೆ ಇದೆ. ಯಾಕೆ ಅಂತಂದರೆ ಇನ್ನೇನು ಚಿಂಟುಗೆ ಗುರುವಾರ ಲಾಸ್ಟ್ ಎಕ್ಸಾಮ್ ಇತ್ತು. ಹಾಗಾಗಿ ಅವನು ಹೇಳ್ತಾ ಇದ್ದ, ನಾನು ಎಕ್ಸಾಮ್ ಮುಗಿಸ್ಕೊಂಡು ಹಾಗೆ ಅಮ್ಮ ಮನೆಗೆ ಹೋಗ್ತೀನಿ, ಅಂದರೆ ನಮ್ಮ ಅಮ್ಮ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಇನ್ನು ನಾನು ರಜಾ ಮುಗಿಯೋವರೆಗೂ ಬರೋದಿಲ್ಲ ಅಮ್ಮ, ಅಲ್ಲೇ ಇರ್ತೀನಿ ಅಂತ. ನಾವೆಲ್ಲ ಏನಪ್ಪ ಅಂತಂದರೆ ಇವ್ರನ್ನ ರಜದಲ್ಲಿ ಸುಮ್ಮನೆ ಅಲ್ಲಿ ಹೋದರೂ ಬರೀ ತಿನ್ನೋದು ಕೂರೋದು ಅದೇ ಮಾಡ್ತಾರೆ, ಇಲ್ಲಿದ್ದರೂ ಅದೇ ಆಗುತ್ತೆ. ಬೆಳಿಗ್ಗೆ ಹೊತ್ತು ಇನ್ಮೇಲೆ ಹೆಂಗೂ ಈ ಸಮ್ಮರ್ ಟೈಮಲ್ಲಿ ನಿದ್ದೆ ಅಂತೂ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಹೊತ್ತು ಸ್ವಲ್ಪ ಬೇಗ ಎದ್ದೊಳಿಸಿ ಇವ್ರನ್ನ ಕರ್ಕೊಂಡು ವಾಕಿಂಗ್ ಹೋಗುವಂಥದ್ದು, ಜೊತೆಗೆ ಸ್ವಲ್ಪ ಸೈಕಲೆಲ್ಲ ತುಳಿಸೋದು ಮಾಡೋದು, ಕೆಲವೊಂದು ಆ್ಯಕ್ಟಿವಿಟೀಸ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ನಮ್ಮ ಮನೆಯವರು ಅಮ್ಮ ಮನೆಗೆ ಈ ಸರಿ ಜಾಸ್ತಿ ಕಳಿಸುವಂಥ ಪ್ಲ್ಯಾನಿಂಗ್ ಇಲ್ಲ. ಜೊತೆಗೆ ನಾನು ಕೂಡ ಹೋಗಿ ಬರೋ ಅಂಥದ್ದಷ್ಟೇ, ಹೋಗಿ ಉಳಿಯುವಂಥದ್ದೆಲ್ಲ ಏನೂ ಪ್ಲ್ಯಾನ್ ಇಲ್ಲ. ಅದ್ರ ಬಗ್ಗೆನೇ ಎಲ್ಲ ಮಾತಾಡ್ತಾ ಇದ್ವಿ. ಅದಕ್ಕೆ ಚಿಂಟು ಹೇಳ್ತಿದ್ದ, ನೀವೇನಾದರೂ ಮಾಡ್ಕೊಳ್ಳಿ, ನಾನು ನಾಳೆನೂ ನಾನು ಹೋಗ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾ ಇದ್ದ. ಹೀಗೆ ನಮ್ಮ ಅಮ್ಮ ಮಕ್ಕಳ ಮಾತುಕತೆ ನಡೀತಾ ಇತ್ತು. ಜೊತೆಗೆ ಸುಮಾರು ಜನ ನನಗೆ ಹೇರ್ ಆಯಿಲ್ ಯಾವ್ದು ಯೂಸ್ ಮಾಡ್ತೀರಾ, ಯಾವ್ದು ಹಾಕ್ತೀರಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾಕಂದರೆ ಎಲ್ಲರೂ ಹೊಸ ಸಬ್ಸ್ಕ್ರೈಬರ್ಸ್ ಇರ್ಬೋದು, ನಮ್ಮ ಹಳೆ ವ್ಯೂವರ್ಸ್ಗೆಲ್ಲರಿಗೂ ಕೂಡ ಗೊತ್ತಿದೆ ನಾನು ಏನು ಯೂಸ್ ಮಾಡ್ತೀನಿ, ಪ್ರತಿಯೊಂದು ಶೇರ್ ಮಾಡಿದ್ದೀನಿ. ಬಟ್ ಹೊಸೊಬ್ರಿಗಾಗಿ ಹೇಳ್ತಾ ಇದ್ದೀನಿ, ನಾನು ಯೂಸ್ ಮಾಡೋವಂಥದ್ದು ಪ್ಯಾರಾಚೂಟ್ ಕೋಕೋನಟ್ ಆಯಿಲು ಬಿಟ್ಟರೆ ಹರಳೆಣ್ಣೆ, ನಾವು ಇವೆರಡನ್ನೇ ನಾನು ಯೂಸ್ ಮಾಡೋವಂಥದ್ದು. ಚೈತುಗೂ ಕೂಡ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೆ, ಬಟ್ ಅವಳಿಗೆ ಇವಾಗ ಡ್ಯಾಂಡ್ರಫ್ ಆಗೋದ್ರಿಂದ ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ, ಬಾದಾಮಿ ಎಣ್ಣೆನ ಅಷ್ಟೇ, ಇನ್ನೇನೂ ಇಲ್ಲ. ಮೇನ್ ಒಂದು ಏನಪ್ಪ ಅಂತಂದರೆ ನಾವು ಹೇರ್ಗೆ ಏನು ಹಚ್ತೀವಿ ಅನ್ನೋದಕ್ಕಿಂತ ನಾವು ಫುಡ್ ಯಾವ ರೀತಿ ತೊಗೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ನಮ್ಮ ಒಂದು ಫುಡ್ ಹ್ಯಾಬಿಟಿಂದನೂ ಕೂಡ ನಮ್ಮ ಒಂದು ಸ್ಕಿನ್ ಕೇರ್ ಆಗ್ಬೋದು ಅಥವಾ ಹೇರ್ ಕೇರ್ ಆಗ್ಬೋದು, ಪ್ರತಿಯೊಂದನ್ನು ಕೂಡ ಮೇಂಟೈನ್ ಬ್ಯಾಲೆನ್ಸ್ ಆಗುವಂಥದ್ದು. ಯಾಕಂದರೆ ಎಷ್ಟೋ ಜನ ನನ್ನ ಒಂದು ಸ್ಕಿನ್ ಬಗ್ಗೆನೂ ಕೂಡ ಹೇಳ್ತೀರಾ. ನಾನು ಆಲ್ರೆಡಿ ಹೇಳಿದ್ದೀನಿ, ಹಾಲಿನ ಕೆನೆ ಡೈಲಿ ಯೂಸ್ ಮಾಡ್ತೀನಿ, ಜೊತೆ ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡ್ತೀನಿ, ನಾರ್ಮಲ್ ಸೋಪನ್ನು ಯೂಸ್ ಮಾಡೋವಂಥದ್ದು ಸೋಪನ್ನು ಕೂಡ ಹೇಳಿದ್ದೀನಿ, ಡೆಟಾಲ್ ಸೋಪನ್ನು ನಾನು ಯೂಸ್ ಮಾಡೋವಂಥದ್ದು ಅಂತ. ಇಷ್ಟೇ ನನ್ನ ಒಂದು ಸ್ಕಿನ್ ಕೇರ್ ಇರುತ್ತೆ. ಮನೆಯಲ್ಲೇ ಹೋಮ್ ರೆಮಿಡಿ ಅಂತ ಹೇಳಿ ಮಾಡ್ಕೊಳ್ತಾ ಇರ್ತೀನಿ ಕೆಲವೊಂದು ಟೈಮಲ್ಲಿ. ಫ್ರೂಟ್ಸಿಂದ ಫೇಸ್ ಪ್ಯಾಕ್ ಹಾಕೊಳ್ಳೋವಂಥದ್ದು, ಸ್ಕ್ರಬ್ ಮಾಡ್ಕೊಳ್ಳೋವಂಥದ್ದು, ಪ್ರತಿಯೊಂದು ಅದನ್ನು ಕೂಡ ಶೇರ್ ಮಾಡಿದ್ದೀನಿ, ಅಷ್ಟೇ ಇರುತ್ತೆ. ಇನ್ನು ಹೇರ್ ಪ್ಯಾಕ್ ಅಂತ ಅಂತಾರೆ, ನಂತರ ಅಲೋವೆರಾ ಯೂಸ್ ಮಾಡ್ತೀನಿ. ಆನಂತರ ನೆಕ್ಸ್ಟ್ ಯೂಸ್ ಮಾಡೋದು ಮೆಂತ್ಯ. ಮೆಂತ್ಯನ ನೆನೆಸ್ಬಿಟ್ಟು ಹೇರ್ಗೆ ಅಪ್ಲೈ ಮಾಡೋವಂಥದ್ದು ಇಷ್ಟೇ. ಇನ್ನೇನಂತ ಏನೋ ಹೇರ್ ಕೇರ್ ಅಥವಾ ಇದು ಅಂತೆಲ್ಲ ಮೇಯ್ನ್ ನನಗೆ ಡಾಕ್ಟರ್ ಎಲ್ಲ ಮೆನ್ಷನ್ ಮಾಡೋದು. ಯಾಕಂದರೆ ನಾವು ಎಷ್ಟೋ ಸರಿ ಹೇರ್ ಫಾಲ್ ಆದಾಗ ಡಾಕ್ಟರ್ನ ಕೇಳಿದಾಗ್ಬೋದು, ಅವ್ರು ಅದೇ ಹೇಳೋದು. ಒಂದು ಜೀನ್ಸ್ ಅಂದರೆ ನಮ್ಮ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಯಾರಿಗಾದ್ರೂ ಬೋಲ್ಡ್ ತಲೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಏನಾದರೂ ಆಗುವಂಥದ್ದಿದ್ರೆ, ಅಥವಾ ಫ್ಯಾಮಿಲಿಲಿ ಯಾರಿಗಾದ್ರೂ ತುಂಬ ಹೇರ್ ಲಾಸ್ ಅನ್ನೋದು ಅಂದರೆ ಜೀನ್ಸಲ್ಲಿ ಕೆಲವೊಬ್ರಿಗೆ ಆ ಥರ ಆಗುತ್ತೆ ಅಂತ. ಇಲ್ಲ ಅಂತಂದರೆ ಈಗಿನ ಒಂದು ವೆದರಿಂದನೂ ಆಗಬಹುದು, ಹೇಳೋಕ್ಕಾಗೋದಿಲ್ಲ. ಜೊತೆಗೆ ನಮ್ಮ ಬಾಡೀಲಿ ಒಂದು ವಿಟಮಿನ್ಸ್ ಪ್ರೋಟೀನ್ಸ್ ಕಡಿಮೆ ಆಗೋದ್ರಿಂದನೂ ಕೂಡ ನಮಗೆ ಹೇರ್ ಫಾಲ್ ಆಗುವಂಥದ್ದು ಅಥವಾ ಸ್ಕಿನ್ನಲ್ಲಿ ಡಲ್ನೆಸ್ ಕಾಣಿಸೋವಂಥದ್ದು ಇರುತ್ತೆ. ಆದಷ್ಟು ಹೆಲ್ತಿ ಫುಡ್ನ ತಿನ್ನಿ ಅಂತಾರೆ. ಬಟ್ ಇವಾಗ ಎಂಥ ಫುಡ್ ತಿಂದರೂ ನಮಗೆ ಅಂತ ಏನಂತ ಹೇಳ್ತಾರೆ, ಆ ಪೌಷ್ಟಿಕಾಂಶ ಸಿಗೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ಏನಂತ ಹೇಳ್ಬೋದು, ಜಾಸ್ತಿ ಸ್ವಲ್ಪ ಹಣ್ಣು, ಜ್ಯೂಸು, ಅದು ಬಿಟ್ಟರೆ ಹಾಲು, ಈ ಥರ ಒಂದು ಫು ಒಂದು ಫುಡ್ ಹ್ಯಾಬಿಟ್ನ ಮೇಂಟೈನ್ ಮಾಡ್ಕೋಬೇಕು. ತರಕಾರಿಗಳು ಜೊತೆಗೆ ಸೊಪ್ಪು, ಇಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಕೆಲವೊಂದು ಟೈಮಲ್ಲಿ ನಮಗೂ ಕೂಡ ಸುಮಾರು ಹೇರ್ ಫಾಲ್ ಆಗ್ತಾನೆ ಇರುತ್ತೆ. ಬಟ್ ಈಗಂತೂ ಸಮ್ಮರಲ್ಲಿ ಎಲ್ಲರಿಗೂ ಆಗೋದಂತೂ ಸಹಜ. ಹಾಗಾಗಿ ಈ ಸಮ್ಮರಲ್ಲಿ ಆದಷ್ಟು ನಾವು weekly three days or four days head bath ಮಾಡೋದೇ ಬೆಟರ್. ಯಾಕಂದರೆ ಅಷ್ಟು ಸ್ವೆಟ್ ಆಗ್ತಾ ಇರ್ತೀವಿ. ಈಗಂತಂದರೆ ತುಂಬ ಸ್ವೆಟ್ ಬಾಡಿ ಇರುತ್ತೆ, ಅವ್ರಿಗೆ ಮಾತ್ರ ಹೇಳ್ತೀನಿ. ತುಂಬ ಜನ ಎಲ್ಲ ಸ್ವೆಟ್ ಆಗಲ್ಲ, ಬಟ್ ಕೆಲವೊಬ್ಬರು ತುಂಬ ಸ್ವೆಟ್ ಆಗ್ತಾರೆ. ಆ ಥರದ್ರಲ್ಲಿ ನಮ್ಮ ಚೈತು ಅಂತ ಹೇಳ್ಬೋದು. ಯಾಕಂದರೆ ಅವಳು ನಮ್ಮ ಮನೇಲಿ ಇರೋರು ಎಲ್ಲರಿಗಿಂತ ಜಾಸ್ತಿ ಸ್ವೆಟಿಂಗ್ ಬಾಡಿ ಅಂದರೆ ಅವಳದೆ. ಹಾಗಾಗಿ ಅವಳಿಗೆ ಜಾಸ್ತಿ ನಾನು ಹೆಡ್ ಬಾತ್ ಮಾಡೋದಕ್ಕೆ ಹೇಳ್ತಾ ಇರ್ತೀನಿ. ಅಂದರೆ ವೀಕ್ಲಿ ಒಂದು ತ್ರೀ ಆರ್ ಫೋರ್ ಡೇಸ್. ಇನ್ಮೇಲೆ ನಮ್ಮ ಚಿಂಟು ನಮ್ಮ ಮನೇಲಿ ಇರಲ್ಲ,
ಯಾಕೆ?
ನಾವು ಥರ್ಸ್ಡೇನೆ ಮನೆ ಬಿಟ್ಟು ಓಡಿಸ್ತಾ ಇದ್ದೀವಿ, ಬರ್ಬೇಡ ವಾಪಸ್ ಅಂದ್ಬಿಟ್ಟು.
ಇಲ್ಲ, ಥರ್ಸ್ಡೇ ಅಲ್ಲ, ನಾನು ಮತ್ತೆ ಸ್ಯಾಟರ್ಡೆ ಬರ್ತೀನಿ.
ಬೇಡ.
ಬಂದೇ ಬರ್ತೀನಿ.
ನಾಳೆನೇ ನಮ್ಮ ಚಿಂಟು ಮನೆ ಬಿಟ್ಟು ಹೋಯ್ತಾವನೆ.
ಇನ್ನ ಇನ್ನ ನಿಮ್ಮ ಬರ್ತಡೇ ಎಲ್ಲ ಗಿಫ್ಟ್ ಏನೂ ಮಾಡಿಲ್ಲ, ಮಾಡ್ಬೇಕಿನ್ನ. ಬರೀ ಅದ್ರ ಮೇಲೆ ಲೇಬಲ್ ಅನ್ಸೋದು ಮಾತ್ರ ಮಾಡಿದ್ದೀನಿ.
ನನ್ನ ಬರ್ತಡೇ ನನ್ನ ಬರ್ತಡೇ ಅಂತಲೇ ನನಗೆ ಗೊತ್ತಿಲ್ಲ.
ಮಾ, ಏಪ್ರಿಲ್ ಟ್ವೆಂಟಿ ಸಿಕ್ಸ್ತು ಇನ್ನೂ ಮರ್ತೋಗಿದ್ದೀರಾ?
ಏಪ್ರಿಲ್ ಟ್ವೆಂಟಿ ಸಿಕ್ಸ್ಗೆ ಇನ್ನೂ ಮಾರ್ಚ್, ಇವಾಗ ಎಷ್ಟು ಡೇಟ್? ಟ್ವೆಂಟಿ ಸಿಕ್ಸಾ ಪಾಪು?
Twenty seven.
ಹಾಂ, ಇನ್ನೂ ಒಂದು ತಿಂಗಳು ಎಲ್ಲೋ ಇದೆ ಅಲ್ಲ. ಹಾಂ, ಒಂದು ತಿಂಗಳು ಮುಂಚೆನೆ ಯಾರಾದರೂ ಅದನ್ನು ಕೂಸುಟ್ಟು ಮುಂಚೆ ಗುಲಾಬಿ ಓಡಿಸಿದ್ರು ಅಂತ ಮುಂಚಿತವಾಗಿ ಯಾರಾದರೂ ಮಾಡ್ತಾರೇನೋ? ನಿಮ್ಮ ಅಪ್ಪನ ಕೇಳಿ ನನ್ನ ಬರ್ತಡೇ ಯಾವಾಗ ಅಂತ.
ನಿಮ್ಮ ಬರ್ತಡೇ ಯಾವಾಗಪ್ಪ?
ನಿಮ್ಮ ಬರ್ತಡೇ ಯಾವಾಗಪ್ಪ ಅಂತೆ.
ನಿಮ್ಮ ಅಪ್ಪನ
ಇಲ್ಲಿ ಎಲ್ಲರ ಬರ್ತ್ಡೇ, ಆ್ಯನಿವರ್ಸರಿ ಎಲ್ಲ ನೆನ್ಪಿಟ್ಕೊಳ್ಳೋದು ನಾನು.
ಏ, ನನಗೂ ನೆನಪಿದೆ ಅಕ್ಕ.
ನಿಮ್ಮ ಅಪ್ಪಂದು ಯಾವಾಗ?
ನಿಮ್ದು ಅಪ್ಪನ ಮಾತ್ರ ಗೊತ್ತಿಲ್ಲ, ನಿಮ್ದು ಗೊತ್ತಿದೆ.
ನನಗೆಲ್ಲ ಗೊತ್ತಿದೆ ಅಂತ ನಾನು ಹೇಳಿದ್ದು.
ನಂದು ಅಪ್ಪಂದು ಏಪ್ರಿಲು ಮೇಯಲ್ಲಿದೆ, ನಂಗೆ ಅಷ್ಟು ಮಾತ್ರ ಗೊತ್ತು. ಏಪ್ರಿಲು ಮೇಯಲ್ಲಿದೆ ಅದು.
ಮೇ ನಿಮ್ಮ ಅಪ್ಪಂದು.
ಹ್ಞೂ, ಅದೇ
ಟ್ವೆಂಟಿ ಫಸ್ಟ್.
ನಂದು.
ಗೊತ್ತಿಲ್ಲ, ಮರ್ತೋಗಿದೆ, ಮರ್ತೋಗ್ಬಿಟ್ಟಿದ್ದೀನಿ ಬೇಗ.
ತುಂಬ ಪ್ರೀತಿ ಇರೋರು ಮಾತ್ರ ನೆನಪಿರತ್ತೆ, ಪ್ರೀತಿ ಇಲ್ಲದೆ ಇರೋರ್ದೆಲ್ಲ ನೆನಪಿರಲ್ಲ.
ಹ್ಞೂ, ನಂಗೆ ಗೊತ್ತಿದೆ.
ನಮಗೆಲ್ಲ ನಾವು ಚಿಕ್ಕವರಿದ್ದಾಗ ನಿಮ್ಮಂಗೆ ನೀವು ಇವಾಗ ಆಸೆ ಪಡ್ತಿರಲ್ಲ ಹೊಸ ಬಟ್ಟೆ, ಕೇಕು ಅವು ಎಲ್ಲ. ನನಗೆ ಮಾತ್ರ ನಮ್ಮ ಬರ್ತಡೇ ನಿಮ್ಮ ತಾತ ಪ್ರತಿ ವರ್ಷ ಹೊಸ ಬಟ್ಟೆ, ಹೊಸ ಚಪ್ಪಲಿ, ಮಿಸ್ ಇರಲಿಲ್ಲ ನನಗೆ ಹೊಸ ಚಪ್ಪಲಿ ಪ್ರತಿ ವರ್ಷ ಕೊಡ್ಸೋರು.
ಹ್ಞೂ,
ನಮ್ಮಮ್ಮ ಯಾವಾಗಲೂ ಅದನ್ನೇ ಅನ್ನೋರು, ಬೇ ನಿನ್ನ ಬರ್ತಡೇಗೆ ಮಾತ್ರ ದುಡ್ಡಿಲ್ಲ ಅನ್ನಂಗಿಲ್ಲ, ನಿಂದು ಪುಣ್ಯ ಕಣೆ, ನಿಂದು ಚೆನ್ನಾಗಿದೆ ಲಕ್ಕು, ಯಾವಾಗ ನೋಡಿದ್ರು ನಿನಗೆ ಎಲ್ಲ ಹೊಸ ಸಿಗ್ತವೆ, ಇಂಥದ್ದಿಲ್ಲ ಅನ್ನಂಗಿರ್ಲಿಲ್ಲ ನನಗೆ. ಹಂಗೆ ಒಂಥರ ಚೆನ್ನಾಗಿದೆ ನನ್ನ ಲಕ್.
ಬೀಟ್ರೂಟ್ ಹಾಕಿದ್ದೀರಾ?
ಎಸ್,
ಇವಾಗ ಗೊತ್ತಾಯ್ತಾ?
ಮಾಡೋದು
ಏನೇ ಇದ್ದರೂ ಇದೆಲ್ಲ ಬರ್ತಡೇ ಆಗ್ಬೋದು, ಒಂದು ಸಂಭ್ರಮ, ಹಬ್ಬ ಅಥವಾ ಯಾವುದನ್ನೇ ಒಂದು ಸಂಭ್ರಮಿಸಬೇಕು ಅಂತಂದರೂ ಒಂದು ಚಿಕ್ಕ ಏಜ್ ಏನಿರುತ್ತೆ ಆ ಒಂದು ಏಜಲ್ಲಿ ಅಷ್ಟೇ ಅದು. ಬೆಳೀತಾ ಬೆಳೀತಾ ಒಂದು ಏನಂತ ಹೇಳ್ತಾರೆ ಫೀಲ್ ಅಷ್ಟು ನಮಗೆ ಇರೋದಿಲ್ಲ ನನಗನ್ಸಿದ್ದು. ಯಾಕಂದರೆ ಎಲ್ಲರಿಗೂ ಇದೇ ಥರ ಇರುತ್ತೆ ಅಂತ ಹೇಳೋಂಗಿಲ್ಲ. ಯಾಕಂದರೆ ಈಗಲೂ ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋರು ಇರ್ತಾರೆ. ಬಟ್ ನನಗೇನಪ್ಪ, ನನಗೆ ಮದುವೆಗೆ ಮೊದಲು ಸುಮಾರು ಅಪ್ಪ ಅಮ್ಮ ಒಂದು ಸರ್ಪ್ರೈಸಾಗಿ ಗಿಫ್ಟ್ ಕೊಡೋದಿರ್ಬೋದು, ಅಥವಾ ಅಮ್ಮ ಬರ್ತಡೇ ಮಾಡಿಸಿದ್ದು, ಕೇಕ್ ಕಟ್ ಮಾಡಿಸ್ತಾ ಇದ್ದಿದ್ದು ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಮದುವೆ ಆದಮೇಲೆ ನಮ್ಮ ಮನೆಯವ್ರಿಗೆ ಯಾವುದೇ ಸೆಲೆಬ್ರೇಷನ್ ಅವೆಲ್ಲ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಜಸ್ಟ್ ಒಂದು ವಿಶ್ ಮಾಡ್ತಾರೆ ಅಷ್ಟೇ, ವಿಶ್ ಮಾಡ್ತೀವಿ. ಅದು ಬಿಟ್ಟರೆ ಇನ್ಯಾವುದು ಅನ್ನೋದಿಲ್ಲ. ನನ್ನ ಮಕ್ಕಳು ಬರ್ತಡೇ ಮಾತ್ರ ನಮಗೆ ಒಂದು ಖುಷಿ ಕೊಡುವಂಥ ವಿಚಾರ ಸೆಲೆಬ್ರೇಟ್ ಅಂತ ಮಾಡೋದು. ಇನ್ನು ಅವ್ರ ಬರ್ತಡೇನೂ ಅಷ್ಟೇ ಅವ್ರು ಇಷ್ಟಪಡಲ್ಲ. ಬಟ್ ನಾನು ಎಲ್ಲದರಲ್ಲೂ ಸ್ವಲ್ಪ ಹೇಗೆ ಅಂದರೆ ಸೆಲೆಬ್ರೇಷನ್ ಅನ್ನೋ ಥರ ನಾನು ಎಲ್ಲದನ್ನು ಕೂಡ ನಾನು ಇಷ್ಟಪಡ್ತೀನಿ. ಬಟ್ ನಮ್ಮ ಮನೆಯವ್ರಿಗೆ ತುಂಬ ಸಿಂಪಲ್, ಅವ್ರು ಯಾವುದನ್ನು ಕೂಡ ಅಷ್ಟು ಓಪನ್ನಾಗಿ ಓಪನ್ ಅಪ್ ಆಗಿ ಹೇಳ್ಕೊಡೋವಂಥದ್ದು, ಸೆಲೆಬ್ರೇಟ್ ಮಾಡೋವಂಥದ್ದು, ಆ ಥರ ಮೂಡ್ ಸೆಟ್ ಅಥವಾ ಸರ್ಪ್ರೈಸ್ ಅನ್ನೋದು ಅದೆಲ್ಲ ಏನೂ ಇಲ್ಲ ಅವರಿಗೆ. ಒಂದೊಂದು ಇರುತ್ತಲ್ಲ, ಒಬ್ರದ್ದು ಈ ಥರ ರುಚಿ ಇದ್ದರೆ ಇನ್ನೊಬ್ರದ್ದು ಹಾಗೆ ಅಂತ ಅಪೋಸಿಟ್ ಅನ್ನೋ ಥರ. ಹಾಗೆ ನಾವು ಅರ್ಥ ಮಾಡ್ಕೊಂಡಿರೋದ್ರಿಂದ ನಾನು ಏನು ಆ ಥರದ್ದೆಲ್ಲ ಇದು ಮಾಡೋದಿಲ್ಲ. ಬಟ್ ಈಗ ಮಕ್ಳುಗಳು ಅದನ್ನೇ ಹೇಳ್ತಾ ಮಾತಾಡಿಕೊಂಡು ಮಾಡ್ತಾಯಿದ್ರು. ಅಂದರೆ ಏನಾದರೂ ಹೇಳೋವಂಥದ್ದು ಮಾಡೋವಂಥದ್ದು ಮಾಡ್ತಾ ಇರ್ತಾರೆ. ಇವಾಗ ಫೈನಲಿ ಅವರು ಮಕ್ಕಳೆಲ್ಲ ತಿಂಡಿ ತಿಂದು ಸ್ಕೂಲಿಗೆ ಹೋದರು. ಇವತ್ತು ಬೀಟ್ರೋಟು, ಆಲೂಗೆಡ್ಡೆ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಒಂದು ಸ್ವಲ್ಪ ಸಾಗು ಟೈಪಲ್ಲಿ ಗೊಜ್ಜು ಮಾಡಿದ್ದೆ ಆಯಿತು. ಅದಕ್ಕೆ ದೋಸೆ ಮಾಡಿದ್ದೆ. ಅದು ದೋಸೆ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಸೇರಿಸಿ ದೋಸೆ ಥರ ಹಾಕ್ಕೊಟ್ಟೆ. ಅಂದರೆ ಮಾಲ್ಟ್ ಪೌಡರ್ ಹಾಕಿಬಿಟ್ಟು ನಾನು ದೋಸೆ ಥರ ಮಾಡಿಕೊಟ್ಟೆ. ಆನಂತರ ಸ್ವಲ್ಪ ಮೆಣಸಿನ್ಕಾಯಿ ಇತ್ತು, ಅದನ್ನೆಲ್ಲ ತೊಟ್ಟು ಬಿಡಿಸಿಡೋಣ ಅಂತ ಹೇಳಿ ಬಿಡಿಸ್ತಾ ಕೂತೆ. ಯಾಕಂದರೆ ಗುಂಟೂರು ಬ್ಯಾಡಿಗೆಲ್ಲ ಬಿಡಿಸಿರುವಂಥದ್ದು ಸಿಗುತ್ತೆ, ಬಟ್ ಮಣ್ಕಟ್ಟು ಮೆಣಸಿನ್ಕಾಯ್ದು ತೊಟ್ಟು ಬಿಡಿಸಿರುವಂಥದ್ದು ಸಿಗೋದಿಲ್ಲ. ಹಾಗಾಗಿ ಅದನ್ನು ಬಿಡಿಸಿನೇ ನಾನು ಯೂಸ್ ಮಾಡೋದು.
ಸಾಂಬಾರು ಮಾಡೋದು ಹುಳಿ ಮಾಡುಮ.
ಹ್ಞೂ ಹೌದು, ಚಿಂಟು ಬೇರೆ ನನ್ನ ಮಗ. ಓ ಮೈ ಗಾಡ್, ದೇವರೇ, ನಿಮ್ಗೆ ಹೇಳಲೇಬೇಕು ಫ್ರೆಂಡ್ಸ್. ಅದು ಏನದು ಚಿಂಟು ಹೆಟ ಸ್ಕೂಲಿಂದ ಬರ್ತಾ ಇದ್ದಂಗೆ ಅಲ್ಲಿ ಕೂತ್ಕೊಂಡ ಚೇರ್ ಮೇಲೆ ಕೂತಿದ ತಕ್ಷಣ, ಅಮ್ಮ ಎಕ್ಸಾಮ್ ಮುಗೀತು, ಇವತ್ತಿಗೆ ಮುಗೀತು ಎಲ್ಲನೂ, ಇನ್ನು I am free. ಇಷ್ಟು
ಫ್ರೀ ಬರ್ಡ್ ನನ್ನ ಕೇಜಿಂದ ಬಿಟ್ಬಿಟ್ರು.
ಬೆಳಗ್ಗೆಯಿಂದನೂ ನಾನು ಕೇಳಿಸ್ಕೊಂತ ಇದೀನಿ, ಸ್ಕೂಲನ್ನ ಕೇಜಲ್ಲಿದ್ದಾನಂತ ಇವಾಗ ಓದೋದೆಲ್ಲ ಮುಗಿದ್ರೆ ಸ್ಕೂಲಿಂದ ಕೇಜಿನ ಹೊರಗೆ ಬಂದಂತೆ.
ಚೇಡ. ಹ್ಞೂ
ಯಾ
ಇನ್ನು ಟೂ ಮಂತ್ಸ್ ಅವನು ಫುಲ್ ಫ್ರೀ ಬರ್ಡ್ ಅಂತೆ. ಹಾಗಾಗಿ
ಮತ್ತೆ ಕೆ ಜಿಗೆ ಹಾಕೊಂತಾರಲ್ಲ four o'clock four four fourth ಸ್ಟ್ಯಾಂಡರ್ಡ್ಗೆ ಮತ್ತೆ ಕೆ ಜಿಗೆ.
ಅವನಿಗೆ ಓದೋದು ಅಂದರೆ ಕೇಜ್ ಒಳಗಡೆ ಓದೋದಂತೆ, ಕೇಜ್ ಒಳಗಡೆ ಇದ್ದಂಗಂತೆ. ಇವಾಗ ಓದಿಲ್ಲ ಅಂದರೆ ಲೈಫ್ ಲಾಂಗ್ ಕೇಜ್ ಒಳಗಡೆ ಇದ್ದಂಗೆ ಜೀವನ ಮಾಡಬೇಕಾಗತ್ತೆ. ಚೆನ್ನಾಗಿ ಓದಿದರೆ ಇನ್ನು ಮುಂದಕ್ಕೆ, ಇವಾಗ ಕೇಜಲ್ಲಿ ಇದ್ದಂಗೆ ಫೀಲ್ ಆಗುತ್ತೆ, ಮುಂದಕ್ಕೆ ಫುಲ್ ಫ್ರೀ ಬರ್ಡಾಗಿ ಜೀವನ ಮಾಡ್ಬೋದು. ಅರ್ಥ ಆಯ್ತಾ?
ಹ್ಞೂ
ಅಲ್ಲಿ ಚೆಲ್ಬಿಟ್ಟಿದ್ದಾನೆ ಇವಾಗ, ಅದನ್ನು ಎತ್ತಾಕ್ತಾ ಇದ್ದಾನೆ.
ಇನ್ನು ಎರಡು ತಿಂಗಳು ಮಕ್ಕಳಿಗೆ ಫುಲ್ ಫ್ರೀ ಅನ್ನೋ ಥರ ಫುಲ್ ಹ್ಯಾಪಿ ಅನ್ನೋ ಫೀಲ್ ಅಂತೂ ಕೊಡ್ತಾ ಇದೆ. ಚಿಂಟುಗಿನ್ನ ಒಂದೇ ಒಂದು ಎಕ್ಸಾಮ್ ಇದೆ ನಾಳೆ, ಅಂದರೆ ಗುರುವಾರ ಎಕ್ಸಾಮ್ ಮುಗಿದ್ರೆ ಮುಗೀತು ಅವನಿಗೆ. ಇನ್ನು ಅದನ್ನೇ ಹೇಳ್ತಾ ಇದ್ದ, ಅವ್ವ ಫೈನಲಿ ನಂದೆಲ್ಲ ಎಕ್ಸಾಮು ಮುಗೀತು, ಇನ್ನೇನಿದ್ರು ನನಗೆ ಓದೋದಿಲ್ಲ ಅಂತ. ಬಟ್ ನಾವು ಕೂಡ ಚಿಕ್ಕವರಿದ್ದಾಗ ಹೀಗೆ ಅಲ್ವಾ ಫೀಲ್ ಮಾಡ್ತಾ ಇದ್ದಿದ್ದು. ಹಾಗೆ ನಮ್ಮ ಚಿಂಟುನು ಕೂಡ ಒಂಥರ ಫೀಲ್ ಮಾಡ್ತಾನೆ. ಅವನಾದರೆ ಚೈತು ಏನೂ ಓಪನಾಗಿ ಹೇಳೋದಿಲ್ಲ, ಬಟ್ ಚಿಂಟು ಹಾಗಲ್ಲ, ಅವ್ನಿಗೆ ಏನು ಅನಿಸುತ್ತೆ ಅದನ್ನು ಓಪನಾಗಿ ಹೇಳ್ತಾ ಇರ್ತಾನೆ. ನಾನು ಅದನ್ನು ಚೈತುಗೂ ಹೇಳೋದು, ನೋಡಿ ಏನೇ ಇದ್ರೂ ಮನಸ್ಸಲ್ಲಿ ಏನು ಇಟ್ಕೊಬೇಡ ಹೇಳು ಅಂತ. ಅವಳು ಚಿಕ್ಕವಳಿದ್ದಾಗ ಈ ಥರ ಓಪನಾಗಿ ಹೇಳ್ತಾ ಇದ್ಲು, ಬಟ್ ಈ ನಡುವೆ ಯಾಕೋ ಬೆಳೀತಾ ಬೆಳೀತಾ ಯಾವುದೇ ಒಂದು ಮಾತನ್ನು ಕೂಡ ಅಷ್ಟೇ ಅವಳು ಓಪನ್ ಆಗಿ ಮಾತಾಡೋದಿಲ್ಲ, ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ತಾಳೆ.
ಅಬ್ಬಾ, ಫೈನಲಿ ಇವತ್ತು ಐಬ್ರೋ ಮಾಡಿಸ್ಕೊಳ್ಳೋ ಟೈಮ್ ಬಂತು. ಐಬ್ರೋ ಮಾಡಿಸ್ಕೊಳ್ಳೋಕ್ಕೂ ಟೈಮ್ ಇಲ್ದಂಗೆ ಆಗೋಗಿದೆ ಫ್ರೆಂಡ್ಸ್, ಅಷ್ಟು ಕೆಲಸ ಇರುತ್ತೆ. ಸಮ್ ಟೈಮ್ಸ್ ನಾನು ಹೋದಾಗ ನನ್ನ ಒಬ್ಬರು ಐಬ್ರೋ ಮಾಡೋರು ಇರೋದಿಲ್ಲ. ನಾನು ಇಲ್ಲಾಂದ್ರಲ್ಲೆಲ್ಲ ಹೋಗಲ್ಲ, ಹೋದರೆ ಒಂದು ಲ್ಯಾಕ್ಮಿಗೆ ಹೋಗ್ತೀನಿ, ಅದು ಬಿಟ್ಟರೆ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವರೊಬ್ಬರು. ಇವೆರಡೇ ಕಡೆ ಹೋಗೋದು, ಜಾಸ್ತಿ ಹೋಗೋದು ನನ್ನ ಫ್ರೆಂಡ್ ಹತ್ರ. ಅವ್ರೇನಾದರೂ ಇಲ್ಲ ಅಂದರೆ ಲ್ಯಾಕ್ಮಿಗೆ ಹೋಗ್ತೀನಿ. ಮೊನ್ನೆ ನೈಟ್ ಹೋಗಿದ್ದೆ ಐಬ್ರೋ ಮಾಡ್ಸೋಣ ಅಂತ, ಬಟ್ ಆ ಟೈಮಲ್ಲಿ ಅವ್ರು ಇರಲಿಲ್ಲ. ಲ್ಯಾಕ್ಮಿಗೆ ಹೋಗೋಷ್ಟು ಟೈಮು ಕೂಡ ಇರಲಿಲ್ಲ, ಅಂದರೆ ಲ್ಯಾಕ್ಮಿ ಸಲೂನ್ಗೆ ಅಲ್ಲಿಗೆ ಹೋಗೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಐಬ್ರೋನೇ ಮಾಡಿಸಿರ್ಲಿಲ್ಲ. ಅದೇನೋ ಹೆಣ್ಮಕ್ಳಿಗೆ ಒಂದು ಈ ಐಬ್ರೋ ಎಲ್ಲ ಶೇಪ್ ಇಲ್ಲ ಅಂದರೆ ಅಂದ ಮುಖದ್ದು ಇದೇ ಫೇಸೇ ಚೇಂಜಾಗಿ ಕಾಣಿಸ್ಬಿಡತ್ತೆ ನೋಡಿ. ಇಲ್ಲ ಅಮ್ಮ ಮನೆಗೆ ಬಂದು ಬೆಲ್ ಮಾಡ್ತಾಯಿದ್ದೀನಿ, ಯಾರೂ ತೆಗಿತಾ ಇಲ್ಲ. ಮಾ ಅಯ್ಯೋ, ನಮ್ಮ ಮನೇಲಿ ಇದು ಒಂದಪ್ಪ, ಎಷ್ಟು ಕೂಗಿದ್ರು ಬಾಗಿಲು ತೆಗಿಯಲ್ಲ. ಇದಾರೋ ಇಲ್ವೋ? ನಾನು ನೋಡಿ ಕೆಳಗೆ ಬಂದು ಒಂದೇ ಸಮ ಬೆಲ್ ಹೊಡಿತಾ ಇದ್ದೀನಿ. ನಮ್ಮಮ್ಮ ಮೇಲೆ ಬಂದು ಅವರು ಎಂಥ ಸ್ಟೋರ್ ರೂಮಲ್ಲಿ ಕೂತವ್ರೆ. ನಮಗೆ ಹೀಗೆ ಯಾವಾಗ ಬಂದರೂ ಹಿಂಗೆ ಆಗುತ್ತೆ ಫ್ರೆಂಡ್ಸ್. ಈಗ ಹೋಗ್ತಾ ಇದ್ದೆ ನಾನು, ಫೋನ್ ಮಾಡಿ ಮಾಡಿ ಸಾಕಾಯ್ತು.
ಅವ್ರು ಹೇಳಿದ್ರು ನಿಮ್ಮ ಮಗಳು ಬಂದಿರ್ಬೇಕು ಅಲ್ಲಿ ನೋಡಿ, ಅದೇನೋ ಕೂಗ್ದಂಗ ಆಯ್ತದೆ ಅಮ್ಮ ಅಮ್ಮ ಅಂತ.
ಅಪ್ಪ ಹಾಂ ಅವ್ರಿಗೆ ಕೇಳಿಸ್ತೈತೆ ನನ್ನ ವಾಯ್ಸು, ನಮ್ಮ ಅಮ್ಮನಿಗೆ ಕೇಳಿಸಲ್ಲ.
ನನಗೆ ಕೇಳಿಸ್ತಾ ಇಲ್ಲ.
ಅಲ್ಲಿ ನೋಡಿ ಯಾರಿಗೆ ನನ್ನ ವಾಯ್ಸ್ ಗೊತ್ತಾಗುತ್ತೆ, ಅಮ್ಮನಿಗೆ ಗೊತ್ತಾಗಬೇಕು, ಅಮ್ಮನಿಗೆ ಗೊತ್ತಾಗ್ತಿಲ್ಲ.
ಹಂಗಲ್ಲ, ನಾನು ಒಳಗಿದ್ದೆ, ಅವ್ರು ಅಲ್ಲಿದ್ರು, ಅದಕ್ಕೆ ಅವ್ರಿಗೆ ಗೊತ್ತಾಯ್ತು.
ಅಮ್ಮ ಅಮ್ಮ ಅಂತಾನೆ ಇದ್ದೀನಿ, ಫೋನ್ ಬಿಲ್ ಮಾಡ್ತಾ ಇದ್ದೀನಿ, ಫೋನ್ ಮಾಡ್ತಾ ಇದ್ದೀನಿ.
ಹಾ ನಡಿ. ಅವರು ಆಚೆ ಇದ್ರಲ್ವಾ, ಅವ್ರಿಗೆ ಕೇಳಿಸ್ತು.
ಆ ಸ್ಟವ್ ತೊಗೊತಾ ಇದೀನಿ. ನಮ್ಮಮ್ಮ ಈ ಸ್ಟವ್ ತೊಗೊಂಡು ಅಯ್ಯೋ ಯೂಸ್ ಮಾಡೋರೇ ಇಲ್ಲ, ಸುಮ್ಮನೆ ತೊಗೊಂಡೆ. ಅವಾಗೆಲ್ಲ ಸ್ವಲ್ಪ ನಾವು ಮನೆ ದೇವ್ರಿಗೆಲ್ಲ ಹೋದಾಗ ಜಾಸ್ತಿ ಜನ ಟಿ ಟಿ ಗಾಡಿ ಮಾಡ್ಕೊಂಡು ಹೋಗ್ತಾ ಇದ್ವಿ ಫ್ರೆಂಡ್ಸ್ ಅವಾಗ.
ದೊಡ್ಡದು. ಓ, ಸೇಫ್ಟಿಯಾಗಿ ಇಟ್ಟಿದ್ದೀನಿ.
ಹಾಂ,
ಇದೇನು ಮುಳ್ತಂತ ಇಲ್ಲದಲ್ಲ, ನಾನೇ ನೋಡಿಲ್ಲ ಇದೇನ್ ತಂತಿ
ಆ ಟೈಮಲ್ಲಿ ಸ್ಟವ್ನ ತೊಗೊಂಡಿದ್ವಿ. ಜೊತೆಗೆ ಅವಾಗೆಲ್ಲ ನೆಂಟರು ಹೆವಿ ಬರ್ತಿದ್ರು. ಆ ಟೈಮಲ್ಲೆಲ್ಲ ನಮಗೆ ಏನೋ ಇದು ಅಮಾವಾಸ್ಯೆ ಹಬ್ಬದಲ್ಲೆಲ್ಲ ಈ ಈ ಸ್ಟೌವಲ್ಲೇ ಅಡುಗೆ ಮಾಡ್ತಾ ಇದ್ದಿದ್ದು.
ಬೇಕು ಅಂತ ತಗೊಂಡ್ವಿ.
ಹಾಂ, ನಮ್ಮಮ್ಮ ಆಮೇಲೆ ಯೂಸೇ ಆಗಿಲ್ಲ, ಇಟ್ಟು ಧೂಳು ಕುತ್ಕೊಂಡ್ಬಿಟ್ಟೈತೆ ಇದನ್ನು.
ಇಕ್ಕಿದ್ದೀನಿ, ಆದ್ರೂ ಎಲ್ಲ ಕವರ್ ಕಟ್ಟಿಟ್ಟಿದ್ದೀನಿ ನೋಡು.
ಈಗ ನನಗೆ ಯೂಸ್ ಆಗುತ್ತೆ ಅಂತ ತಲೆ ಕೆಡ್ಸ್ಕೊಳ್ಳಂಗಿಲ್ಲ.
ತಗೊಂಡೋಗವ ಎಲ್ಲವೇ ತಪ್ಪಲೆ ಚೊಂಬು ಗುಂಡಿ ಎಲ್ಲ. ಏನ್ ಯೂಸ್ ಆಗಲ್ಲ ಅಂತೀರ ನೋಡಿ. ಹಬ್ಬ ಟಾರ್ಪಲ್ ಯೂಸ್ ಆಗಿರ್ಲಿಲ್ಲ ದೇವಸ್ಥಾನಕ್ಕೆ ಅಂತ ಹೊಲ್ದಿದ್ದು, ಇವಾಗ ನಿನ್ಗೆ ಆಯ್ತು ಯೂಸ್ ಟಾರ್ಪಲ್ಲು.
ಹ್ಞೂ, ಯೂಜ್ ಯೂಜ್ ಆಯಿತು ನನಗೆ, ಯೂಜು ಯೂಸ್ ಆಗಲಿಲ್ಲ, ಯೂಜು
ಅಯ್ಯೋ ಏನೋ ಎಂತ್ಕೊ ಒಂದಾಯ್ತು, ಹೇಳಕ್ ಬರ್ತಾ ಇಲ್ಲ.
ನನಗೆ. ಅದಕ್ಕೆ ಸ್ಟವ್ನ ಆಟೋದಲ್ಲಿ ಕಳಿಸಿ ಅಂತ ಹೇಳ್ತದೆ. ನಂಗೆ ಸ್ಟವ್ ಬೇಕು ಇವಾಗ ಹುರಿಯೋದಕ್ಕೆ. ಇಷ್ಟು ದಿನ ಮನೇಲಿ ಹೆಂಗೂ ಗ್ಯಾಸ್ ಸ್ಟವ್ ವೇಸ್ಟ್ ಆಗಿತ್ತಲ್ಲ, ಅದನ್ನೇ ಯೂಸ್ ಮಾಡ್ತಿದ್ದೆ. ಬಟ್ ಇನ್ನು ಆಗೋದಿಲ್ಲ ಇನ್ಮೇಲೆ.
ಬೇಡ ಬೇಡ, ದೊಡ್ಡ ಮಡಿಕೊಬಿಡು. ಏನು ಎರಡು ಕಡೆನೂ ಬಾಂಡ್ಲಿ ಇಷ್ಟಪ್ಪ ಇಷ್ಟ ಅಗಲ ಮಡಗ್ಬೋದು.
ನಾನು ಚಿಕ್ಕ ಬಾಣಲಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೆ, ಬಟ್ ಇವಾಗ ಆಗ್ತಾ ಇಲ್ಲ, ಸ್ವಲ್ಪ ದೊಡ್ಡದಾಗಿ ಬೇಕು ಇಲ್ಲ.
ಹಾಂ
ಹಾಗಾಗಿ ಅಮ್ಮನಿಗೆ ಹೇಳೋಕೆ ಬಂದೆ, ಅದನ್ನು ಸ್ಟವ್ ಕಳಿಸ್ಬಿಡುಮ್ಮ ಅಂತ ಹೇಳಿ. ಹಾಗೆ ಒಬ್ರಿಗೆ ಪೌಡ್ರು ಕೊಡೋದಿತ್ತು, ಕೊಟ್ಟು ಇಲ್ಲಿ ಅಂಗಡಿ ಹತ್ರ ತೊಗೊಳ್ತಾರೆ ಬಂದು. ಅದೇ ಆಗೋಗಿದೆ ಇವಾಗ ನನಗೇನಂದರೆ ಪೌಡ್ರು ಕೊಡೋಕ್ಕೆ ಬರೋದಾಗೋಗೈತೆ ಅಮ್ಮನಿಗೆ, ಮಾಲ್ಟ್ ಪೌಡ್ರು ಕೊಡೋಕ್ಕೆ. ಪಾಪ ಎಷ್ಟೋ ಜನ ಅಂಗಡಿ ಹತ್ರನೇ ತೊಗೊಳ್ತಾರೆ ಬಂದು, ಇವಾಗ ಹಂಗಾಗೋಗಿದೆ.
ಹ್ಞೂ ಟಾರ್ಪಲ್ಲು
ಟಾರ್ಪಲ್ಲು ಸೀರೆಗಳು ಒಣಗಾಕಕ್ಕೆ
ವೇಸ್ಟುಗಳು ಯಾವ ಆಯ್ತಾ ಇಲ್ಲ, ಇವ ಆಯ್ತಾವೆ ಖುಷಿ ಆಯ್ತಾ ಅದೇ.
ಸ್ಟವ್ ಯೂಸ್ ಆಯ್ತೈತೆ ಮೇಯ್ನ್, ಅದು ಭಾಳ ಖುಷಿ.
ಹಾ ಖುಷಿ ಅಥು ಖುಷಿ ಅಂತೀನಿ. ಸ್ಟವ್ ಅಂಡೆಗಳು ಎಷ್ಟು ವರ್ಷದವು ಅಂಡೆಗಳು ಪಾಪ ಮೂಲೆಗೆ ಹಾಕಿದ್ಯಾ ಒಳ್ತಾಯ್ದು.
ಅಂಡೆ, ನಮ್ಮ ಅಮ್ಮಂದು ಅಂಡೆಗಳು
ನಾನು ಯೂಸ್ ಮಾಡ್ಲಿಲ್ವಲ್ಲ, ನಾನು ಬಳಸ್ತಾ ಇಲ್ವಲ್ಲ, ಮೂಲೆಗೆ ಹಾಕ್ಬಿಟ್ಟವ್ರೆ ಅಂತ.
ಇವ್ ಇವಾಗ ಖುಷಿ ಅದಕ್ಕೆ.
ಹಾ ಇವಾಗ ಖುಷಿ ಅದು ಪಾಪ, ನಾನು ಉಪಯೋಗಕ್ಕೆ ಬರ್ತೀನಿ ಅಂತ ಖುಷಿ ಆಯ್ತಾ ಅದೇ.
ಯೂಸ್ ಇಲ್ಲದೆ ಯೂಸ್ಲೆಸ್ ಅಂತೆಲ್ಲ ಹಾಕ್ಬಿಟ್ಟಿದ್ರು, ಇವಾಗ ನೋಡಿ ನನ್ನನ್ನು ಹೆಂಗೆ ಬಳಸ್ಕೊಂತವ್ರೆ ಅಂತ.
ಹಾ ಅಂತ. ಇನ್ನು ನಾಲ್ಕು ತಪ್ಪಲೇವೆ ದೊಡ್ಡ ದೊಡ್ಡವು ಅವು ಅಳ್ತಾವೆ ಪಾಪ, ಒಂದಿನಾನು ಮಾಡಿಲ್ಲ.
ದೊಡ್ಡದು ಮಾಡೋಣ ಅದನ್ನು ನೆಕ್ಸ್ಟ್. ಇವಾಗ ಬೇಕು ಅದನ್ನು.
ಅದು ನಿನ್ಗೇನೆ
ಅಲ್ಲಿ ಎರಡು ಎರಡು ತಪ್ಪಲೆ ಕೊಟ್ಟು ಕಳ್ಸಮ್ಮ ಸಾಕು, ಇಲ್ಲ ಒಂದು ಒಂದಾದ್ರೂ ಕೊಟ್ಟು ಕಳ್ಸು,
ಎರಡು. ಅಯ್ಯೋ ಎರಡು ಬೇಕಾ ನಾಲ್ಕು ಬೇಕಾ ತಗೊಂಡೋಗವ.
ನಾಲ್ಕು ಬೇಡ, ಒಂದು ತಪ್ಪಲೆ ಕೊಟ್ಟು ಕಳ್ಸು. ದೊಡ್ಡದು ದೊಡ್ಡದಿದೆ ಅಂದರೆ ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅದಕ್ಕೆಲ್ಲ ಬೇಕು ಅದಕ್ಕೆ.
ತಪ್ಲೆ ಏ ಅವೇ ಕಣೆ ತಪ್ಪಲೆ ನಾಲ್ಕು ಆರು ಅವೇ ಕಣೆ.
ಆರು ಬೇಡ, ಒಂದು ಕೊಡು ಸಾಕು ಅಷ್ಟೇ. ಶೆಕೆ ಶೆಕೆ ಮಾತ್ರ ನನಗೆ ಸಖತ್ತು. ಈಗಂತೂ ಕೆಲಸ ತುಂಬಾ ಜಾಸ್ತಿ ಆಗಿದೆ. ಹಾಗಾಗಿ ಇಷ್ಟು ದಿನ ಮಾಡ್ತಾ ಇದ್ದಿದ್ದು ಒಂದು ಪಾತ್ರೆ ಆಗ್ಬೋದು ಅಥವಾ ಗ್ಯಾಸ್ ಸ್ಟವ್ ಆಗ್ಬೋದು, ಅದರಲ್ಲಿ ಇಟ್ಕೊಂಡು ಮಾಡೋದಕ್ಕೆ ನಿಜ ಆಗೋದಿಲ್ಲ. ಯಾಕಂದರೆ ಮಿನಿಮಮ್ ಏಯ್ಟ್ ಅವರ್ಸ್ ಅಥವಾ ಟ್ವೆಲ್ ಅವರ್ಸ್ ಕೂತ್ಕೋಬೇಕಾಗತ್ತೆ ಕೆಲವೊಂದು ಟೈಮಲ್ಲಿ ಗ್ಯಾಸ್ ಮುಂದೆ. ಹಾಗಾಗಿ ಸ್ವಲ್ಪ ದೊಡ್ಡ ಸ್ಟವ್ ಬೇಕು, ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ, ಜಾಸ್ತಿ ಕ್ವಾಂಟಿಟಿ ಇಟ್ಕೊಂಡು ಜಾಸ್ತಿ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಅಮ್ಮನಿಗೆ ಸ್ಟವ್ನ ತೊಗೊಂಡೋಗೋಣ ಅಂತ, ಅಥವಾ ಅಮ್ಮನಿಗೆ ಹೇಳಿದ್ರೆ ಅಮ್ಮ ಆಟೋದಲ್ಲಿ ಕಳಿಸ್ತಾರೆ ಅಂತ ಅಮ್ಮನಿಗೆ ಬಂದು ಹೇಳಿದಂಥದ್ದು. ಹಾಗೆ ಕೆಲವೊಂದು ಪಾತ್ರೆಗಳು ಅಮ್ಮನ ಮನೇಲಿ ಸುಮಾರು ದೊಡ್ಡ ದೊಡ್ಡವೆಲ್ಲ ಇದ್ವು, ಅವೆಲ್ಲನೂ ಬೇಕು ಅಂತ ಹೇಳಿ ಅಮ್ಮನಿಗೆ ಹೇಳೋಣ. ಜೊತೆಗೆ ಮಾಲ್ಟ್ ಪೌಡ್ರು ಸುಮಾರು ಜನ ನನಗೆ ಅಮ್ಮನ ಅಂಗಡಿ ಹತ್ರನೇ ಬಂದು ತೊಗೊಂಡು ಹೋಗ್ತಾರೆ ಎಷ್ಟೋ ಜನ, ಹಾಗಾಗಿ ಅಲ್ಲೂ ಕೂಡ ಕೊಡುವಂಥದ್ದಿರುತ್ತೆ. ಇನ್ನು ಕೆಲವೊಬ್ಬರು ಹೇಳ್ತೀರಾ ನೀವು ಅಕ್ಕ ಅಲ್ಲೇ ಇಡ್ಬೋದಲ್ಲ, ಅಲ್ಲೂ ಕೂಡ ಸೇಲ್ ಮಾಡ್ಬೋದಲ್ವ ಅಂತ. ಹೌದು, ನಾವು ನಮ್ಮ ಶಾಪಲ್ಲೂ ಕೂಡ ಮಾಡಬಹುದು, ಬಟ್ ಕೆಲವೊಂದು ಟೈಮ್ ಬೇಕು, ಆ ಟೈಮ್ಗೋಸ್ಕರ ಕಾಯ್ತಾ ಇದ್ದೀನಿ. ಅದು ಟೈಮ್ ಬಂದಮೇಲೆ ಎಲ್ಲನೂ ಕೂಡ ಹೇಳ್ತೀನಿ. ನನಗೆ ಅದೇನಂದರೆ ಯಾವುದೇ ವಿಚಾರ ಆದರೆ ಮೊದಲೇ ಹೇಳಿದ್ರೆ ಆಗಲ್ಲ ಅಂತಾರಲ್ವ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಇಷ್ಟೊತ್ತಿಗೆ ಎಲ್ಲನೂ ಕೂಡ ಹೇಳ್ಬಿಡ್ತಾ ಇದ್ದೆ, ಬಟ್ ಯಾಕೋ ಅದು ತಡ ಆಗ್ತಾಯಿದೆ. ಓಕೆ, ಪರವಾಗಿಲ್ಲ, ಲೇಟಾಗೆ ನಮ್ಮ ಕೆಲಸಗಳಾಗಲಿ, ಬೇಗ ಬೇಗ ಆತ್ರದಿಂದ ಆಗೋದೇನು ಬೇಡ. ಫೈನಲಿ ಈಗ ಅಲ್ಲಿಂದ ನಾನು ನೆಕ್ಸ್ಟು ನಮ್ಮ ಮನೆಯವ್ರನ್ನ ಕರ್ಕೊಂಡು ಮಾರ್ಕೆಟಿಗೆ ಬಂದಿದ್ದೀನಿ. ಏಕೆ ಅಂತಂದರೆ ಸ್ಟವ್ ಮೇಲೆ ನೀವು ನೋಡಿದ್ರಲ್ವ, ಆ ಸ್ಟವ್ ಮೇಲೆ ಇಡುವಂತಹ ಕಡಾಯಿಗಳು ಬೇಕಾಗಿತ್ತು ನನಗೆ, ದೊಡ್ಡದಾಗಿರುವಂಥ ಕಡಾಯಿ ಬೇಕಾಗಿತ್ತು ನನಗೆ. ಇನ್ನೊಂದೇನೆಂದರೆ ಯಾವ ಥರ ಕಡಾಯಿ ತೊಗೋಬೇಕು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಸ್ವಲ್ಪ ದಪ್ಪ ಇರಬೇಕು ಅನ್ನೋದು ಒಂದು ಗೊತ್ತಿತ್ತು ಅಷ್ಟೇ. ಯಾಕಂದರೆ ಬೇಗ ಸೀಬಾರ್ದು ಅದು, ನಾವು ಏನೇ ಪದಾರ್ಥಗಳನ್ನೂ ಅಷ್ಟೇ ಆದಷ್ಟು ಸಣ್ಣ ಉರಿಯಲ್ಲಿ ನಿಧಾನವಾಗಿ ಹುರಿಬೇಕು, ಜೊತೆಗೆ ಸೀಬಾರ್ದು, ಆ ಥರ ಇರಬೇಕು. ಹಂಗೆ ಆ ಥರ ಇರಬೇಕು ಅಂದರೆ ಕಡಾಯಿ ತುಂಬ ದಪ್ಪ ಇರಬೇಕು. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಅವರು ಅವ್ರ ಫ್ರೆಂಡನ್ನು ಕೇಳಿ ಅವರು
ಓಕೆ ಇಲ್ಲಿ ಮಾರ್ಕೆಟಲ್ಲಿ ಹೋದರೆ ಸಿಗತ್ತೆ ಅಂತ ಹೇಳಿ ಅವ್ರು ಯಾರೋ ಒಂದು ಅಂಗಡಿನ ಹೆಸರು ಹೇಳಿದರು. ನಂಗೆ ನಿಜ ಈ ಅಂಗಡಿ ಹೆಸರು ಗೊತ್ತಿಲ್ಲ, ಇಷ್ಟೇ ಎಷ್ಟಿದೆ ಇದು. ಫಸ್ಟ್ ಟೈಮ್ ನೋಡಿದ್ದು. ಇಲ್ಲಿ ಹೋಗೋಕ್ಕೂ ಆಗಲ್ಲ ಬರೋಕ್ಕೂ ಆಗಲ್ಲ, ಆ ಥರ ಇದೆ ಅಂಗಡಿ. ಬಟ್ ಪಾತ್ರೆಗಳಂತೂ ತುಂಬ ದೊಡ್ಡ ದೊಡ್ಡವಿದ್ದರು. ನಮ್ಮ ಮನೆಯವರ ಫ್ರೆಂಡು ರೆಫರ್ ಮಾಡಿದ್ದಂತೆ ಇದು. ಶಾಪ್ ಹೆಸ್ರು ಕೂಡ ನಾನು ನೋಡಿರಲಿಲ್ಲ. ಜಸ್ಟು ಹೋದ್ವಿ, ಅಲ್ಲೊಂದೆರಡು ದೊಡ್ಡ ಕಡಾಯಿ ತೊಗೊಂಡ್ವಿ. ಅದು ಎರಡು ಸಾವಿರದ ಏಳ್ನೂರು ಅಷ್ಟೇನೋ ಹೇಳಿದರು ಕಡಾಯಿ. ಇದು ಬಂದು ಪ್ಲೇಟು, ದೊಡ್ಡದಾಗಿರೋ ಪ್ಲೇಟ್ ಬೇಕಾಗಿತ್ತು. ನಾನು ಯಾಕಂದರೆ ಏನೇ ಒಂದು ಹುರಿದು ಪದಾರ್ಥನ ಹಾಕಿದರೆ ಇದ್ರ ಮೇಲೆ ಕೆಳ ಬ ಇದ್ರ ಮೇಲೆ ಹಾಕೋಣ ಅಥವಾ ಪೌಡ್ರ್ ಏನೇ ಮಾಡಿಸ್ಕೊಂಬಂದರು ಇದ್ರ ಮೇಲೆ ತಣ್ಣಗಾಗಕ್ಕೆ ಇಡೋಣ ಅಂತ ಹೇಳಿ. ಇದು ಸುಮಾರು ಅವರು ಒಂದು ಫೋರ್ ತೌಸಂಡ್ ರುಪೀಸಷ್ಟು ಒಂದೊಂದು ಪ್ಲೇಟಿಗೆ ಹೇಳಿದ್ರು. ಅಂದರೆ ಗೇಜ್ ಮೇಲೆ ಹೋಗುತ್ತೆ ಅಂತ, ಅಂದರೆ ಭಾರ ಏನಿದೆ ಆ ಭಾರದ ಮೇಲೆ ರೇಟ್ ಇರುತ್ತೆ ಅಂತ ಹೇಳಿದ್ರು. ಈಗ ಅವಶ್ಯಕತೆ ಇದೆ ನನಗೆ. ಯಾವುದನ್ನೇ ಆದರೂ ಅಷ್ಟೇ ನಾವು ಕೆಲಸ ಮೊದಲು ಶುರು ಮಾಡೋದಕ್ಕೂ ಮೊದಲು ಕಡಿಮೆಯಿಂದ ಆನಂತರ ಜನರ ಒಂದು ಅನಿಸಿಕೆ ಅಭಿಪ್ರಾಯದ ಮೇಲೆ ಯಾವ ರೀತಿಯಾಗಿ ನಮ್ಮ ಪ್ರಾಡಕ್ಟು ಹೋಗುತ್ತೆ, ರೀಚ್ ಆಗುತ್ತೆ, ಇಲ್ಲ ಇಷ್ಟು ಜನ ಇಷ್ಟಪಟ್ಟಿದ್ದಾರೆ, ನಾನು ಇನ್ನು ಮುಂದೆ ನಾನು ಮಾಡಬಹುದು ಅನ್ನೋ ಒಂದು ಧೈರ್ಯ ಬಂದ ಮೇಲೆ ನಾವು ಜಾಸ್ತಿ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಮುಂದಕ್ಕೆ ಹೋಗಬೇಕು ಅನ್ನೋದಷ್ಟೇ ನನ್ನದು.
ಎಷ್ಟು ಸಾಕಾಯಿತು ಅಂತೀರ ಫ್ರೆಂಡ್ಸ್, ಅಮ್ಮ ಮನೆ ಅಲ್ಲಿ ಇಲ್ಲಿ ಅದು ಇದು ಎಲ್ಲ ಏನೇ ಇದು ಧೂಳು ಥರ ಎಲ್ಲ ಓಡಾಡೋದಿರೋದಲ್ಲ. ಒಂದೇ ದಿನ ಓಡಾಡಬೇಕು ಅಂದರೆ ಭಾಳ ಹಿಂಸೆ ಆಗುತ್ತೆ. ಇವಾಗ ಏನಾದರೂ ಬರ್ಬೇಕಾದ್ರೆ ಸ್ನ್ಯಾಕ್ಸ್ ತರೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಮಸಾಲೆ ಪುರಿನೇ ಇರಲಿಲ್ಲ. ಯಾವಾಗಲೂ ನಾವು ತಿನ್ನೋ ಕಡೆ ಮಸಾಲೆ ಪುರಿ ಇರಲಿಲ್ಲ ನಮಗೆ. ಆ ಒಂದು ಇದು ಬಿಟ್ಟು ಶಾಪ್ ಬೇರೆದು ಇಷ್ಟ ಆಗಲ್ಲ. ಹಾಗೂ ಅಲ್ಲಿ ಇನ್ನೊಂದು ಅವತ್ತು ಯಾವತ್ತೋ ನೋಡಿದ್ವಲ್ಲ, ಬದನೆಕಾಯ್ದೇನೋ ಬಜ್ಜಿ ಎಲ್ಲ ಅಲ್ಲಿ ಅಲ್ಲಿ ತೊಗೊಳ್ಳೋಣ ಅಂತ. ಬಟ್ ಯಾವಾಗ ನೋಡಿದ್ರು ಜನ ರಶ್ಶು. ಇವ್ರಿಗೆ ಬೇರೆ ಅರ್ಜೆಂಟ್ ಕೆಲಸ ಆಯಿತು, ಹಾಗಾಗಿ ಸರಿ ಅಂತ ಹೇಳಿ
ಕೆಚಪ್ ಅಲ್ಲಿದೆ.
ಹಾಂ ತೊಗೊಂಬಂದಿದ್ದೀನಲ್ಲ ಕೆಚಪ್ಪು, ಇಟ್ಟಿಲ್ವಾ? ಮೊನ್ನೆ ಡಿಮಾರ್ಟ್ಗೆ ಹೋದಾಗ ತೊಗೊಂಬಂದಿದ್ದೆ. ಇವಾಗ ಅದಕ್ಕೆ ಏನಾದರೂ ಆಲೂಗೆಡ್ಡೆದು ಪಲ್ಯ ಥರ ಮಾಡಿಬಿಟ್ಟು ಸ್ಯಾಂಡ್ವಿಚ್ ಬ್ರೆಡ್ ಒಂದು ಮೂರು ನಾಲ್ಕು ಸ್ಲೈಸಸ್ ಇದೆ, ಅದ್ರದ್ದೇ ಪಕೋಡ ಥರ ಮಾಡೋಣ ಅಂತ.
ಇವನ್ ಯಾರು ನೀರು ಯಾರು ಫ್ರಿಜ್ಜಿಗೆ ಇಡೋದು?
ನೀರು ಫ್ರಿಜ್ ಇಡೋಣ ಕುಂಡಿ ಯಾ ನಾನು ಇಟ್ಟಿಲ್ಲ, ಅವನೇ ಇಟ್ಟಿರೋದು. ಫ್ರಿಜ್ ಯಾಕೋ ನೀರು ಇಟ್ಟಿದ್ಯಾ?
ಇಲ್ಲ, ನಾನಿಟ್ಟಿಲ್ಲ. ಅವಾಗ್ಲೇ ಫ್ರಿಜ್ಜಿಗೆ ಇಟ್ಟಿದ್ನಲ್ಲ, ಅವಾಗ್ಲೇ ಫ್ರಿಜ್ಜಿಗೆ ಇಟ್ಟಿದ್ನಲ್ಲ, ಅವಾಗ್ಲೇ ತೆಗ್ದಿಟ್ಟೆ ನಾನು.
ನಂಗೆ ಫ್ರಿಜ್ ನೀರು ಕುಡಿಯೋಕೆ ಇಂಟ್ರೆಸ್ಟ್ ಆಗುತ್ತಾ?
ಮತ್ತೆ ಯಾರು ಇಟ್ಟಿರೋದು?
ನಾನಿಟ್ಟಿಲ್ಲ.
ಅಪ್ಪ ಅಪ್ಪ.
ನೀವಾ? ತಗೊಳ್ಳಪ್ಪ ಇಡಪ್ಪ.
ಹೊರಗಡೆ ಹೋಗಿ ಬಂದು ಸುಸ್ತಾಗಿತ್ತು. ಜೊತೆಗೆ ಏನಾದರೂ ಮಕ್ಕಳಿಗೆ ಸ್ನ್ಯಾಕ್ಸ್ ಕೂಡ ಬೇಕು ಅಂತ ಇದ್ದರು. ನನಗೆ ಏನಂದರೆ ಎಲ್ಲರೂ ಹೋಗಿ ಬಂದಾಗ ಸ್ವಲ್ಪ ಫ್ರೀಯಾಗಿ ಕೂರಬೇಕು ಅಂತ ಅನಿಸುತ್ತೆ. ಬಟ್ ಮಕ್ಕಳಿಗೆ ಏನಾದರೂ ತಿನ್ನಬೇಕು ಅಂತ ಅವ್ರಿಗೆ ಫೀಲ್ ಇರುತ್ತಲ್ವ. ನಾನು ಏನಂದರೆ ನನಗಿಂತ ಹೆಚ್ಚಾಗಿ ನನ್ನ ಮಕ್ಕಳು, ನನ್ನ ಮನೆಯವ್ರಿಗೆ ಫಸ್ಟು ನಾನು ಅವ್ರು ಏನು ಇದು ಮಾಡ್ತಾರೆ ಅದಕ್ಕೆ ನಾನು ಫಸ್ಟ್ ಪ್ರಿಪೇರ್ ಮಾಡೋವಂಥದ್ದು. ಆನಂತರ ಬೇಕಾದ್ರೆ ಕೂತ್ಕೊಂಡು ರೆಸ್ಟ್ ಮಾಡಿದ್ರು ಆಯಿತು ಅಂತ. ಪಾಪ ನಿನ್ನೆಯೂ ಕೂಡ ಅವರು ಅದೇ ಫೀಲ್ ಮಾಡ್ತಿದ್ರು ಮಕ್ಕಳು. ನಾವೊಂದು ಟೂ ಡೇಸಿಂದನೂ ಕೂಡ ಮಾರ್ಕೆಟ್ಗೆ ಹೋಗೋದು ಬರೋದು ಇದೇ ಆಗ್ತಾಯಿದೆ. ಕೆಲವೊಂದು ಕೆಲಸಗಳಿಗೆ ಸಖತ್ತು ಓಡಾಡ್ತಾ ಇದ್ದೀನಿ. ಬಟ್ ಏನಂದರೆ ಈಗ ನಾವು ಅಂದ್ಕೊಂಡಂಗೆ ಕೆಲಸಗಳಾಗ್ತಾಯಿಲ್ಲ, ಅದೇ ಬೇಜಾರು.
ಅಳ್ತಾ ಇದ್ದೀನಿ.
ಅಳ್ತಾ ಇದ್ದಾಳೆ ಮಗಳು. ತಿನ್ನೋದಕ್ಕೆ ಮಾತ್ರ ಬೇಕು, ಮಾಡೋದಕ್ಕೆ ಕಣ್ಣಲ್ಲಿ ನೀರು. ಈ ಥರ ಎಷ್ಟೋ ಎಷ್ಟೋ ಕಣ್ಣೀರು ನಾವು ಹಾಕಿನೇ ಅಡುಗೆ ಮಾಡಿರೋದು.
ಈರುಳ್ಳಿ ಎಳಿಸ್ತಾ ಇದೆ.
ಎಷ್ಟು ಹತ್ತಿದೀವೋ ಅಡುಗೆ ಮಾಡಬೇಕಾದ್ರೆ, ಅಯ್ಯೋ ಕಣ್ಣಲ್ಲಿ ನೀರು ಅಂತಾದರೆ ನಮ್ಮ ಮಕ್ಕಳೇ ಎಷ್ಟೋ ಪರವಾಗಿಲ್ಲ ಅನ್ಕೊತೀನಿ ನನಗಿಂತ. ನಾನು ಹೇಳಬೇಕಂದ್ರೆ ಈ ಏಜಲ್ಲಿ ದೇವರಾಣೆ ನಾನೇನು ಮಾಡ್ತಾ ಇರಲಿಲ್ಲ. ಬಟ್ ಸಿಚುವೇಶನ್ ಮದುವೆ ಆದಮೇಲೆ ಅನುಭವಿಸಿದಾಗಿಂದ ಅದಕ್ಕೆ ಹೇಳ್ಬಿಟ್ಟಿದ್ದೀನಿ, ನನ್ನ ಮಗಳಿಗೆಲ್ಲ ಕಲ್ತಿರ್ಬೇಕು, ಯಾರು ಏನೂ ಕಲ್ತಿಲ್ಲ ಅಂತ ಅನ್ನೋದು ಅನ್ಬಾರ್ದು, ಬೈಬಾರ್ದು. ನಿಮ್ಮ ಮಾತಿಗೆ ಮುಂಚೆ ಬರೋದೇ ಅದು, ಹೆಣ್ಮಕ್ಳು ಏನೇ ಕಲ್ತಿಲ್ಲ ಮಾಡಿಲ್ಲ ಅಂತಂದ್ರು ನಿಮ್ಮಮ್ಮ ಇನ್ನೇನು ಬುದ್ಧಿ ಕಲ್ಸಿದಳು ನಿನಗೆ ಅಂತಾನೆ ಅನ್ನೋದು. ಒಂದು ಏನು ಅಲ್ಲಾಡ್ಸಕ್ಕೆ ಬರಲ್ಲ ಅಂತೀಯ, ಒಂದು ಹಚ್ಚಕ್ಕೆ ಬರಲ್ಲ ಅಂತೀಯ, ಒಂದು ಇದು ಮಾಡೋಕ್ಕೆ ಬರಲ್ಲ, ಕುಣಿಸ್ತೀನಿ ಅಂತೀಯ ಅಂತ ಹೇಳಿ ಸಹಜ ಅದು ಬೈಯುವಂಥದ್ದು. ಆ ಥರ ಬೇಜಾನ್ ಮಾತುಗಳನ್ನ ನಾನು ಕೇಳಿದ್ದೀನಿ. ನನಗಂತೂ ನಿಜ ಒಲೆಯಲ್ಲಿ ಅಡುಗೆ ಮಾಡೋಕ್ಕಂತೂ ಬರೋದಿಲ್ಲ. ಆ ವಿಚಾರಕ್ಕಂತೂ ಅಯ್ಯೋ ದೇವರೇ ಎಷ್ಟು ಉಗಿಸ್ಕೊಂಡಿದ್ದೀನೋ ಏನು ಕತೆನೋ, ನನಗೆ ಇವತ್ತಿಗೂ ಮಾಡೋಕ್ಕೆ ಬರೋದಿಲ್ಲ ಅದು. ಅದೇನೋ ಒಲೆ ಅಂದ್ರೇ ನನಗೊಂಥರ ಕಣ್ಣಲ್ಲಿ ಅದು ಒಲೆ ಹಚ್ತಾ ಇದ್ದಂಗೆ ಕಣ್ಣಲ್ಲಿ ನೀರು ಬರೋಕ್ಕೆ ಶುರು ಆಗ್ಬಿಡತ್ತೆ. ಆ ಥರ ಗ್ಯಾಸಲ್ಲಿ ಬೇಕಾದ್ರೆ ಮಾಡ್ತೀನಿ, ಬಟ್ ಈಗ ಎಷ್ಟೋ ಕಲ್ತಿದ್ದೀನಿ. ಹಾಗಾಗಿ ನಮ್ಮ ಮಕ್ಳಿಗೆ ಯಾರು ಕೂಡ ಮುಂದಕ್ಕೆ ನಿಮ್ಮಮ್ಮ ನಿನ್ಗೇನು ಕಲಿಸಿದಾಳೆ ಅಂತ ಅನ್ಬಾರ್ದು.
ಪಾಯಿಂಟ್ ಮಾಡಬಾರದು.
ಓದೋದಕ್ಕೂ ಸೈ, ಅಡುಗೆ ಮಾಡೋಕ್ಕೂ. ಚಿಂಟು
ಅವನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್.
ಟಿ ವಿ ಸೌಂಡು. ನನಗೇನಿದ್ರು ನನ್ನ ಮಗಳು ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ನಂಗೆ ಅವ್ರು ಏನೇ ಕೇಳಿದ್ರು ಕಷ್ಟ ಅನ್ಸೋದಿಲ್ಲ. ಅವ್ರಿಗೆ ಏನಾದರೂ ತಿನ್ನೋದು ಬೇಕು ಅಥವಾ ಅವ್ರಿಗೆ ಏನಾದರೂ ನಾನು ಅಡುಗೆ ಮಾಡಿಕೊಡ್ಬೇಕು, ಅವ್ರಿಗೆ ಇಷ್ಟ ಆಗೋದು ಅಂತಂದರೆ ಅವರೇ ಎಲ್ಲ ಪ್ರಿಪೇರ್ ಮಾಡಿಕೊಟ್ಬಿಡ್ತಾರೆ. ಜಸ್ಟ್ ನಾನು ಗ್ಯಾಸ್ ಮುಂದೆ ನಿಂತ್ಕೊಂಡು ಫ್ರೈ ಮಾಡೋದಾ ಅಥವಾ ಅವ್ರಿಗೆ ಬೇಕಾಗಿರೋಂಥದ್ದನ್ನ ಮಾಡೋವಂಥದ್ದು ಇರುತ್ತೆ ಅಷ್ಟೇ ಗ್ಯಾಸ್ ಮುಂದೆ. ಇನ್ನು ಹಚ್ಚೋದು ಬಿಡಿಸೋದು ಎಲ್ಲ ಅವ್ರ ಕೆಲಸನೇ ಇರುತ್ತೆ. ಹಾಗಾಗಿ ಏನು ರಿಸ್ಕ್ ಅಂತ ಅನ್ಸೋದಿಲ್ಲ. ಫೈನಲಿ ಈಗ ಬ್ರೆಡ್ ಪಕೋಡ ಕೇಳ್ತಾಯಿದ್ರು. ಸುಮಾರು ದಿನವೇ ಆಗಿತ್ತು ಮಾಡಿಕೊಟ್ಟು, ಹಾಗಾಗಿ ಓಕೆ ಮಾಡೋಣ ಅಂತ. ಏನಂದರೆ ಆಲೂಗೆಡ್ಡೆ ಪಲ್ಯ ಏನಾದರೂ ಉಳಿದಿದ್ರೆ ತುಂಬ ಈಸಿ ಇದು ಮಾಡ್ಕೊಂಡು ಮಾಡಿ ಕೊಡೋದಕ್ಕೆ. ಹೇಗೂ ಬೆಳಗ್ಗೆ ದೋಸೆಗೂ ತಿಂದಾಗಿರುತ್ತೆ, ಉಳಿದಿರುತ್ತೆ, ಅದನ್ನು ಈ ಥರ ಸಂಜೆ ಹೊತ್ತು ಒಂದು ಸ್ನ್ಯಾಕ್ಸ್ ಥರನೂ ಮಾಡಿ ಕೊಟ್ಬಿಡ್ಬೋದು. ಇಲ್ಲ ಅಂತಂದರೆ ನಾವು ಮತ್ತೆ ಆಲೂಗೆಡ್ಡೆ ಎಲ್ಲ ಬೇಯಿಸಿ ಅದಕ್ಕೆ ಕ್ಯಾಪ್ಸಿಕಮು, ಆನಿಯನ್ನು, ಸ್ವಲ್ಪ ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಅದನ್ನೆಲ್ಲನೂ ಹಾಕಿ ಆಲೂಗೆಡ್ಡೆ ಎಲ್ಲ ಹಾಕಿ ಪಲ್ಯನ ಥರ ರೆಡಿ ಮಾಡಿಕೊಂಡು ಅದನ್ನು ನಾವು ಬ್ರೆಡ್ ಒಳಗಡೆ ಸ್ಟಫ್ ಮಾಡ್ಕೊಳ್ಳೋವಂಥದ್ದು ಅಷ್ಟೇ. ತುಂಬ ಈಸಿ ಇದು, ನಾನು ಆಲ್ರೆಡಿ ತೋರಿಸಿದ್ದೀನಿ. ಬ್ರೆಡ್ ಒಳಗಡೆ ಸ್ಟಫ್ ಮಾಡಿಕೊಂಡು ಆನಂತರ ಇದನ್ನು ಕಡಲೆ ಹಿಟ್ಟಲ್ಲಿ, ಸ್ವಲ್ಪ ಕಡಲೆ ಹಿಟ್ಟು ತೆಳುವಾಗಿರಬೇಕು, ಇದು ಚೆನ್ನಾಗಿ ಮೇಲ್ಗಡೆ ಕೋಟಿಂಗ್ ಕೂರುತ್ತೆ. ಹಾಗಾಗಿ ಕಡಲೆ ಹಿಟ್ಟಿಗೆ ಡಿಪ್ ಮಾಡಿಬಿಟ್ಟು ಎಣ್ಣೆಲಿ ಕರಿಯೋದು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬಜ್ ಇದು ಬದನೆಕಾಯ್ದು ಬಜ್ಜಿನೂ ಕೂಡ ಮಾಡೋಣ ಅಂತ ಹೇಳಿ ಎಣ್ಣೆಯಲ್ಲಿ ಬ ಬದನೆಕಾಯಿನ ಕಟ್ ಮಾಡಿಬಿಟ್ಟು, ಅಂದರೆ ನಾಲ್ಕು ಭಾಗವಾಗಿ ಬದನೆಕಾಯಿನ ಕಟ್ ಮಾಡಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನಾವು ಲಾಸ್ಟ್ ಟೈಮ್ ರಾಘವೇಂದ್ರ ಸ್ವಾಮೀಜಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಹತ್ರ ಮಾಡೋದನ್ನು ನೋಡಿದ್ದೆ. ಬಟ್ ಅವರು ಚಟ್ನಿ ಪುಡಿ, ಸ್ವಲ್ಪ ಆನಿಯನ್ನು, ಟೊಮೆಟೊ ಎಲ್ಲ ಹಾಕಿ ಕೊಟ್ಟಿದ್ದರು. ಬಟ್ ಇಲ್ಲಿ ನಾವು ಜಸ್ಟ್ ಹಂಗೆ ಕಡಲೆ ಹಿಟ್ಟೆಲ್ಲ ಹಚ್ಬಿಟ್ಟು ಮಾಡ್ಕೊಂಡ್ರಾಯ್ತು, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಫೈನಲಿ ಮಕ್ಳಿಗೂ ಕೂಡ ಇಷ್ಟ ಆಗೋ ಥರ ಒಂದು ಸ್ನ್ಯಾಕ್ಸು ಕೂಡ ಮಾಡಿದ್ದಾಯಿತು. ಸ್ನ್ಯಾಕ್ಸ್ ಅನ್ನೋದಕ್ಕಿಂತ ಇದು ಊಟದ ಟೈಮ್ಗೆ ಮಾಡಿದ್ದು ಅನ್ನೋ ಥರ ಆಗೋಯಿತು, ಯಾಕಂದರೆ ಅಷ್ಟು ಟೈಮ್ ಆಗೋಯ್ತು ಇದು ರೆಡಿ ಮಾಡೋಷ್ಟರಲ್ಲಿ.
ಫೈನಲಿ ರೆಡಿ ನಮ್ಮ ಚೈತು ಈ ರೀತಿ ಜೋಡಿಸಿರೋದು ವಿತ್ ಬದನೆಕಾಯಿ ಜೊತೆ
ಕಣ್ಣು ಮೂಗು ಹಾಕಿದೆ ಚೆನ್ನಾಗಿದೆ.
ಎಲ್ಲ ಹಾಕ್ಬಿಡೋದಷ್ಟೆ. ಇನ್ನೇನಿದ್ರು ಸ್ನ್ಯಾಕ್ಸ್ ಟೈಮ್ ನಮ್ಮದು. ರಾತ್ರಿ ಊಟ ಟೈಮಿಗೆ ಸ್ನ್ಯಾಕ್ಸ್. ನಮ್ಮ ಚಿಂಟು ಅಂತೂ ಟಿ ವಿ ಸೌಂಡ್ ನಿಜ ಕಡಿಮೆ ಕೊಡ್ತಾಯಿಲ್ಲ, ನಂಗೆ ತುಂಬ ಇರಿಟೇಟ್ ಮಾಡ್ತಾ ಇದ್ದಾರೆ. ಏನಾದರೂ ತಿನ್ಬೇಕು ತಿನ್ಬೇಕು ಅನಿಸ್ತಾನೆ ಇತ್ತು, ಹಾಗಾಗಿ
ಮಾಡಿದ್ದು, ಇಲ್ಲಾಂದರೆ ಮಾಡ್ತಾ ಇರಲಿಲ್ಲ ನಿಜವಾಗ್ಲೂ. ಹೊರಗಡೆ ಹೋಗಿದ್ವಾ, ಅಲ್ಲೂ ಏನೋ ನಮ್ಮ ಮನೇಲಿ ಕೊಡಿಸ್ಲಿಲ್ಲ. ಹೆಂಡ್ತಿಗೆ ಏನು ಹೊರಗಡೆದೇನು ಬೇಡ, ನೀನೇ ಮನೇಲಿ ಮಾಡ್ತೀಯಲ್ಲ ನಡಿ, ಅದನ್ನೇ ಮಾಡ್ಕೊಂಡು ತಿಂದ್ರಾಯ್ತು ಅಂದ್ಕೊಂಡು ಏನೂ ಕೊಡಿಸ್ದೆ ಕರ್ಕೊಂಬಂದರು. ಹಾಗಾಗಿ ಈಗ ಹತ್ತತ್ರ ಊಟ ಮಾಡೋ ಟೈಮ್ಗೆ ನಾವು ಸ್ನ್ಯಾಕ್ಸ್ ಅನ್ನೋ ಥರ ತಿಂತಾಯಿದ್ದೀವಿ. ಒಂಬತ್ತು ಇಪ್ಪತ್ತು. ಸುಮಾರು ಕೆಲಸ ಆಯಿತು, ಹೋಗಿ ಬಂದು ಅಬ್ಬಾ ಸಾಕಾಯಿತು. ಓಡಾಡೋದೇ ಹಿಂಸೆ. ಅಂದರೂ ಸಂಜೆ ಮೇಲೆ ಹೋದ್ವಿ ನಾವು, ಬಟ್ ಆದರೂ ಸಖತ್ತು ಟ್ರಾಫಿಕೆಲ್ಲ ಇತ್ತು. ಟ್ರಾಫಿಕಲ್ಲಿ ಹೋಗಿ ಬರೋದು ಅಂದ್ರೇ ಕಷ್ಟ ಅನ್ನೋ ಥರ ಆಗ್ತಿತ್ತು. ಇನ್ನೇನಿದ್ರೆ ಈಗ ತಿನ್ನೋ ಅಂಥದ್ದು ತೊಗೊಂಡು ತಿನ್ನು ಮಗ, ನೀನೇ ಫಸ್ಟು.
ಹ್ಞೂ
ನೀನು ನೋಡು ಮಗಳು ಹೆಂಗಿದೆ.
Coming up.
ಖಾರ ಖಾರವಾಗಿ ಚೆನ್ನಾಗಿದೆ.
ಹ್ಞೂ
ಖಾರ ಖಾರವಾಗಿ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಲ್ಲ, ನಾನು ಪ್ಲೇಟ್ ನೋಡಿ ಒಂದು ಪ್ಲೇಟ್ ತೊಗೊತೀನಿ. ಇನ್ನೇನಿದ್ರು ತಿನ್ನೋದು.
ಹೊರಗೆ ತರೋದ್ಕಿಂತ ನಮ್ಮ ಅಮ್ಮನ ಕೈಲಿ ಮಾಡಿಸ್ಕೊಂಡು ತಿನ್ನೋದೇ ಸೂಪರ್.
ಇವತ್ತಿನ ಡೇ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ
Bye friends, thank you for watching.
Bye friends, thank you for watching. Bye bye. Like and share and comment and subscribe.
comment and subscribe.
Bye bye.
Bye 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 bye.